ಎಲ್ಲರಿಗೂ ನಮಸ್ಕಾರ. ಇಂದಿರಾತನಯ ಅವರ ಸೇಡಿನ ಕಿಡಿ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸಭಾಪತಿ ಶಾಸ್ತ್ರಿಗಳು ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮನ ಜೊತೆಗೆ ಹಳ್ಳಿಗೆ ಬರ್ತಾರೆ. ಅಲ್ಲಿ ಸ್ವಾಮಿಗಳು ತುಂಬ ಅನಾರೋಗ್ಯದಿಂದ ಕೂಡಿರ್ತಾರೆ. ಆಗ ವೈದೇಹಮ್ಮನವರು ಏನೋ ಪವಾಡ ಮಾಡಿದ ಹಾಗೆ ಅವರ ಕೃಷ್ಣನನ್ನು ಬೇಡ್ಕೊಡ್ತಾರೆ. ಬೇಡ್ಕೊಂಡು ಆನಂತರ ಅವರು ಮಲ್ಕೊಂಡಿದ್ದ ಹಾಸಿಗೆಯಲ್ಲಿ ತಾವು ಮಲ್ಕೊಳ್ತಾರೆ. ಪವಾಡ ಅನ್ನೋ ಹಾಗೆ ಗುರುಗಳಿಗೆ ಗುಣ ಆಗ್ತಾ ಹೋಗುತ್ತೆ. ಆ ನಂತರ ಅವರ ಸಹಾಯಕನಾಗಿದ್ದಂತಹ ಸೀನು ಸಭಾಪತಿಗಳು ಮತ್ತು ಸೌಭಾಗ್ಯಮ್ಮನವರನ್ನು ಊಟಕ್ಕೆ ಕರ್ಕೊಂಡು ಹೋಗೋಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಆದರೆ ಅವರು ಒಪ್ಪೋದಿಲ್ಲ. ಆಗ ಅವನಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಆ ನಂತರ ಅವನು ಹೇಳ್ತಾನೆ, ನಾನು ಕರೀದೆ ನೀವು ನಮ್ಮ ಮನೆಗೆ ಊಟಕ್ಕೆ ಬರಬಾರ್ದು, ನಾನಿದ್ರೆ ಮಾತ್ರ ನೀವು ನಮ್ಮ ಮನೆಗೆ ಬರಬೇಕು ಅಂತೆಲ್ಲ ಹೇಳಿದಾಗ ಇವನು ಸಿಟ್ಟು ಮಾಡ್ಕೊಂಡಿದ್ದಾನೆ ಅಂತ ಅವ್ರು ಅಂದ್ಕೊಳ್ತಾರೆ. ಆಗ ಅವನು ತನ್ನ ತಾಯಿಯ ವಿಷಯವನ್ನು ಹೇಳ್ತಾನೆ. ಆಕೆ ಮದ್ದು ಹಾಕೋ ಒಂದು ವಿದ್ಯೆಯನ್ನು ಕಲ್ತ್ಕೊಂಡಿದ್ದಾಳೆ, ಅವಳು ವರ್ಷಕ್ಕೆ ಒಂದಿಬ್ಬರನ್ನಾದರೂ ಕೊಲ್ತಾಳೆ, ಅವಳು ಆ ಥರ ಮದ್ದು ಹಾಕದೇ ಇದ್ದರೆ ಅವಳು ತಿನ್ನೋ ಅನ್ನದಲ್ಲೆಲ್ಲ ಹುಳ ಕಾಣಿಸುತ್ತವಂತೆ ಅಂತ ಹೇಳ್ಬಿಟ್ಟು ಸೀನು ಹೇಳ್ತಾನೆ. ಈ ಮಾತನ್ನು ಕೇಳಿ ವೈದೇಹಮ್ಮ ಜೋರಾಗಿ ನಗ್ತಾ ಇರ್ತಾರೆ. ಸೌಭಾಗ್ಯಮ್ಮ ಮತ್ತು ಸಭಾಪತಿ ಶಾಸ್ತ್ರಿಗಳು ಪ್ರಶ್ನಾರ್ಥಕ ಭಾವದಿಂದ ಆಕೆ ಕಡೆ ನೋಡಿದಾಗ ಆಕೆ ಶುರು ಮಾಡ್ತಾಳೆ, ಛೇ, ಎಂಥ ಮೂಢನಂಬಿಕೆ ಇದು, ಮದ್ದು ಹಾಕ್ತಿದ್ರೆ ಅನ್ನದಲ್ಲಿ ಹುಳು ಕಾಣುತ್ತಂತೆ, ಭ್ರಾಂತಿ, ಎಲ್ಲ ಭ್ರಾಂತಿ ಇದು. ಮದ್ದು ಅಂದರೆ ಏನು ಅನ್ನೋದಾದರೂ ಅವರಿಗೆ ಗೊತ್ತಾ? ಅದೇನು ಮಂತ್ರ, ತಂತ್ರ, ಮಾಟ, ಶೂನ್ಯಗಳಿಗೆ ಸಂಬಂಧಿಸಿದ ಅಲ್ವೇ ಅಲ್ಲ. ಅಸಂಸ್ಕೃತರು ವಿಷಕ್ಕೆ ಕೊಟ್ಟಿರೋ ಇನ್ನೊಂದು ಹೆಸರೇನೆ ಮದ್ದು ಅಂತ. ಹಳ್ಳಿಲಿದ್ದಾಗ ಎಷ್ಟೋ ಜನ ನಮ್ಮ ತಂದೆಯವ್ರ ಹತ್ರಕ್ಕೆ ಬಂದು, ಸ್ವಾಮಿ ನನಗೆ ಯಾರೋ ಮದ್ದು ಹಾಕ್ಬಿಟ್ಟಿದ್ದಾರೆ, ಅದನ್ನು ತೆಗಿಬೇಕು ಅಂತ ಕೇಳ್ಕೊಳ್ತಿದ್ದಿದ್ದು ನನಗಿನ್ನೂ ಜ್ಞಾಪಕ ಇದೆ. ಅವ್ರ ಮಾತಿಗೆ ನಮ್ಮ ತಂದೆ ನಕ್ಕು ಬಿಡ್ತಾ ಇದ್ರು. ನಮ್ಮ ತಂದೆ ವಿಷ ಪರಿಹಾರಕವಾದ ತೀಕ್ಷ್ಣ ಔಷಧಿಗಳನ್ನು ಕೊಟ್ಟರೆ ಅದನ್ನು ಆ ಜನರು ತಗೋತಾನೆ ಇರಲಿಲ್ಲ. ಆ ಔಷಧಿಗಳಲ್ಲೆಲ್ಲ ನಂಬಿಕೆನೇ ಇರಲಿಲ್ಲ ಅವ್ರಿಗೆ. ಮದ್ದು ಹಾಕಿಸಿಕೊಂಡವ್ರಿಗೆ ಔಷಧಿಗಳಿಂದ ಏನೂ ಗುಣ ಆಗೋದಿಲ್ಲ. ಅಂತಹವರು ಯಾರಾದರೂ ಮಂತ್ರವಾದಿಗಳ ಹತ್ರಕ್ಕೆ ಹೋಗಿ ಮದ್ದು ತೆಗೆಸ್ಬೇಕು ಅನ್ನೋ ಒಂದು ಮೂಢಭಾವನೆ, ತಪ್ಪು ತಿಳುವಳಿಕೆ ಜನರಲ್ಲಿ ತುಂಬಿರುತ್ತೆ. ಹಾಗಾಗಿ ಶಾಸ್ತ್ರೀಯವಾದ ಔಷಧಿಗಳಲ್ಲಿ ಅವ್ರಿಗೆ ನಂಬಿಕೆನೇ ಇರ್ತಿರ್ಲಿಲ್ಲ. ಮದ್ದು ಹಾಕಿಸ್ಕೊಂಡಿರೋರನ್ನ ಸುಲಿಯೋಕ್ಕೋಸ್ಕರನೇ ಕೆಲವು ಜನ ಸಿದ್ಧವಾಗಿರ್ತಾರೆ. ಅವರು ಮಾಡೋ ಕೆಲಸನೂ ಏನು ಮಹತ್ವದ್ದಲ್ಲ. ಯಾವುದೋ ಒಂದು ಕಾಡು ಬೇರಿನ ಪುಡಿ ಜೊತೆಗೆ ಒಂದೆರಡು ಗ್ರಂಥಿಕೆ ಸಾಮಾನನ್ನು ಬೆರೆಸಿ ಸಿದ್ಧ ಮಾಡಿಟ್ಕೊಂಡಿರೋ ಒಂದು ಚೂರ್ಣವನ್ನು ಬೆಣ್ಣೆಯಲ್ಲಿಟ್ಟು ನುಂಗಿಸಿ, ನಿಂಬೆಹಣ್ಣಿನ ರಸವನ್ನು ಕುಡಿಸಿ, ಅಡಿಕೆ ವೀಳ್ಯದೆಲೆಯನ್ನು ಅಗಸಿ ಅಗಸಿ ಉಗಿಸಿ, ಬಿಸಿ ನೀರು ಕುಡಿಸಿ, ವೀಳ್ಯದೆಲೆಯ ಸುರುಳಿಯಿಂದ ನಾಲ್ಗೆ ಉಜ್ಜಿಸ್ತಾರೆ. ಮರುಕ್ಷಣದಲ್ಲಿ ಎಲ್ಲ ವಾಂತಿ ಆಗೋಗುತ್ತೆ. ಕರುಳಿನ ಮೇಲೆ ಕಟ್ಕೊಂಡಿರೋ ಕೊಳೆಯೆಲ್ಲ ಚೆನ್ನಾಗಿ ಕೊಚ್ಕೊಂಡು ಬರುತ್ತೆ. ಆ ಕೊಳೆಯನ್ನು ತೋರಿಸ್ಬಿಟ್ಟು ಮದ್ದು ತೆಗೆದವನೇನು ಹೇಳ್ತಾನೆ, ನೋಡಿದ್ಯಾ, ನಿನಗೆ ಯಾರೋ ಉಪ್ಪಿಟ್ಟಲ್ಲಿ ಮದ್ದು ಹಾಕಿದ್ದಾರೆ ಅಥವಾ ಮಾಂಸದಲ್ಲಿ ಮದ್ದು ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ತಿನ್ನೋ ಪದಾರ್ಥದ ಹೆಸರನ್ನ ಹೇಳ್ತಾರೆ. ಮದ್ದು ತೆಗೆಸ್ಕೊಳ್ಳೋಕೆ ಅಂತ ಬಂದವನಿಗೆ ಅವನ ಮಾತು ನಿಜ ಅನ್ಸುತ್ತೆ. ಅಂತೂ ಮದ್ದು ಹೊರಗಡೆ ಬಂತಲ್ಲ, ಇನ್ನು ಭಯ ಇಲ್ಲ ಅಂತ ಅಂದ್ಕೊಂಡವನು ಹಿಂತಿರುಗ್ತಾನೆ. ಅವನ ಅಳುಕು ಸಂಶಯ ಎಲ್ಲ ಪರಿಹಾರ ಆಗತ್ತೆ. ಇದೆಲ್ಲ ಒಂದು ಮೂಢನಂಬಿಕೆ ಅಲ್ಲದೆ ಮತ್ತೇನೂ ಅಲ್ಲ ಅಂತ ಹೇಳ್ತಾಳಾಕೆ. ಆಗ ಸೀನು ಕೇಳ್ತಾನೆ, ಹಾಗಾದರೆ ಮದ್ದು ತೆಗೆಸ್ಕೊಂಡವನು ಸಾಯೋದಿಲ್ವಲ್ಲ ಯಾಕೆ ಅಂತ ಹೇಳಿದಾಗ, ಮದ್ದು ಅಂದರೆ ವಿಷ, ನಾನು ಮೊದಲೇ ಹೇಳಿದ್ನೆಲ್ಲ, ವಿಷ ತಿಂದರೆ ತಾನೇ ಸಾಯೋದು ಅಂತ ವೈದೇಹಮ್ಮ ಹೇಳ್ತಾರೆ. ಮದ್ದು ಹಾಕಿದ್ದಾರೆ ಅಂದರೆ ವಿಷ ಹಾಕಿದ್ದಾರೆ ಅಂತ ತಾನೇ ಅರ್ಥ ಅಂತ ಸೀನು ಹೇಳಿದಾಗ, ಹೌದು, ಆದರೆ ಮದ್ದು ಹಾಕಿದ್ದಾರೆ ಅಂತ ಹೇಳೋರಲ್ಲಿ 100ಕ್ಕೆ 99 ಮಂದಿ ಕೇವಲ ಮೂಢಭಾವನೆಯಿಂದ ಹಾಗೆ ಹೇಳ್ತಾರೆ. ಶರೀರದಲ್ಲಿ ಏನಾದರೂ ತೊಂದರೆ ಆದರೆ, ಎದೆ ನೋವು ಬಂದರೆ ಅಥವಾ ಊಟ ಬೇಡವಾದರೆ ಕೂಡಲೇ ತಮಗೆ ಆಗದವರನ್ನ, ಶತ್ರುಗಳನ್ನ ನೆನಪು ಮಾಡ್ಕೊಳ್ತಾರೆ. ಅವ್ರ ಮೇಲೆ ಮದ್ದು ಹಾಕಿದ್ದಾರೆ ಅನ್ನೋ ಒಂದು ಸುಳ್ಳು ಅಪರಾಧವನ್ನು, ಅಪವಾದವನ್ನು ಹೊರಿಸ್ತಾರೆ. ವೃಥ ಮೂಢನಂಬಿಕೆಗೆ ಬಲಿಯಾಗ್ತಾರೆ. ನಿಜವಾಗ್ಲೂ ಮದ್ದು ಹಾಕಿಸ್ಕೊಂಡವರು ಅಥವಾ ವಿಷ ಕುಡ್ದವರು ಬದುಕೋದು ತುಂಬ ಕಷ್ಟ ಅಂತ ವೈದೇಹಮ್ಮ ಹೇಳ್ತಾರೆ. ಒಂದೆರಡು ಕ್ಷಣದ ನಂತರ ಸೀನು ಹೇಳ್ತಾನೆ, ಏನೋ ಆ ವಿಷಯ ನಂಗೆ ಸರಿಯಾಗಿ ಅರ್ಥ ಆಗೋದಿಲ್ಲ, ಆದರೆ ನನ್ನ ತಾಯಿ ಹಾಕೋ ಮದ್ದಿನಿಂದ ಪ್ರಾಣ ಅಂತೂ ಹೋಗುತ್ತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಏಕೆಂದರೆ ಎಷ್ಟೋ ಮಂದಿ ನಮ್ಮ ಮನೇಲಿ ಊಟ ಮಾಡ್ಕೊಂಡು ಹೋದವರು ಒಂದು ತಿಂಗಳ ಒಳಗಡೆನೆ ಸತ್ತು ಹೋಗಿರೋದನ್ನು ನಾನು ಕಣ್ಣಾರೆ ನೋಡಿದ್ದೀನಿ ಅಂತ ಹೇಳ್ತಾನೆ. ಇರಬಹುದು, ಆಕೆ ವಿಷ ಬೆರೆಸಿ ಅನ್ನ ಹಾಕಬಹುದು, ಅದರಲ್ಲೇನೂ ಆಶ್ಚರ್ಯ ಇಲ್ಲ ಅಂತ ವೈದೇಹಮ್ಮ ಹೇಳ್ತಾರೆ. ಅದನ್ನು ತಪ್ಸೋಕ್ಕಾಗಲ್ವ ವೈದೇಹಮ್ಮ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ನನಗೆ ತಿಳಿದ ಮಟ್ಟಿಗೆ ಸಾಧ್ಯ ಇಲ್ಲ ತಾಯಿ ಅಂತ ಹೇಳ್ಬಿಟ್ಟು ವೈದೇಹಮ್ಮ ಮಾತು ಮುಗಿಸೋ ಅಷ್ಟರಲ್ಲಿ ಸಭಾಪತಿಗಳು ಗುಡುಗ್ತಾರೆ, ಸಾಧ್ಯ ಇದೆ, ಆ ಕೆಲಸವನ್ನು ನಾನೇ ಮಾಡ್ತೀನಿ ಅಂತಾರೆ. ಎಲ್ಲರೂ ಕುತೂಹಲದಿಂದ ಶಾಸ್ತ್ರಿಗಳ ಕಡೆಗೆ ನೋಡ್ತಾರೆ. ನೀವು ಮಾಡ್ತೀರಾ ಅಂತ ಸೌಭಾಗ್ಯಮ್ಮ ಕೇಳಿದಾಗ, ಹೌದು ಸೌಭಾಗ್ಯ, ನಾನೇ ಮಾಡ್ತೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ರಂಗಮ್ಮನವರ ಪ್ರಾಣಕ್ಕೆ ತೊಂದರೆ ಆಗದೆ ಇರೋ ಹಾಗೆ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಅರ್ಧಕ್ಕೆ ಮಾತು ನಿಲ್ಲಿಸಿದಾಗ, ಆ ವಿಷಯವನ್ನು ನೀನು ಚಿಂತೆ ಮಾಡಬೇಡ, ಅವ್ರ ಪ್ರಾಣಕ್ಕೆ ತೊಂದರೆ ಆಗೋ ಹಾಗೆ ನಾನು ಯಾವತ್ತೂ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಅಲ್ಲಿಂದ ಎದ್ದು ಹೊರಗಡೆ ಹೊರಟೋಗ್ತಾರೆ. ಹೊಳಗೆ ಹೋಗಿ ಸ್ನಾನ ಮಾಡಿ ಬರಬೇಕು ಅಂತ ನಿಶ್ಚಯ ಮಾಡ್ಕೊಂಡಿರ್ತಾರೆ. ಆದರೆ ಆ ಕೆಲಸ ಮಾಡದೆ ನೇರವಾಗಿ ರಂಗಮ್ಮನವರ ಮನೆ ಕಡೆಗೆ ನಡೀತಾರೆ. ಅವ್ರ ಮನಸ್ಸು ಬಹಳ ಸಿಟ್ಟಿನಿಂದ ಕೂಡಿರುತ್ತೆ. ಆದರೆ ಅದನ್ನು ತೋರ್ಪಡಿಸ್ಕೋಬಾರ್ದು ಅಂತ ಬುದ್ಧಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇರುತ್ತೆ. ಅಡುಗೆ ಮನೆಯಲ್ಲಿ ಕಾರ್ಯೋನ್ಮುಖರಾಗಿದ್ದ ರಂಗಮ್ಮ ಅವರು ಶಾಸ್ತ್ರಿಗಳನ್ನು ನೋಡಿದ ತಕ್ಷಣ ತುಂಬ ಆದರದಿಂದ ಸ್ವಾಗತಿಸ್ತಾರೆ, ಚಾಪೆನೂ ಹಾಸ್ತಾರೆ. ಇವತ್ತೇನು ಅಡುಗೆ ಮಾಡ್ತಿದ್ದೀರಾ ರಂಗಮ್ಮ ಅವರೇ ಅಂತ ಶಾಸ್ತ್ರಿಗಳು ಕೇಳ್ತಾರೆ. ಬಡ ಮುದುಕಿನಪ್ಪ ನಾನು, ಯಾವ ವಿಶೇಷದ ಅಡುಗೆ ಮಾಡ್ತೀನಿ, ದೇವರು ಕೊಟ್ಟಿದ್ದ ಅನ್ನ ಸಾರು, ಅದಂತೂ ತಪ್ಪಲ್ಲ ಅಂತ ಆಕೆ ಹೇಳ್ತಾಳೆ. ಯಾಕೆ ಈ ಊರಲ್ಲಿ ತರಕಾರಿ ಸಿಕ್ಕಲ್ವೇ, ಬದನೆಕಾಯಿ ಎಣ್ಣೆಕಾಯಿ ತಿನ್ನಬೇಕು ಅಂತ ನನಗೆ ಆಸೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಒಲೆ ಹತ್ತಿರ ಪುಟ್ಟ ಬುಟ್ಟಿಲಿದ್ದ ಬದನೆಕಾಯಿಯನ್ನು ನೋಡಿ ಶಾಸ್ತ್ರಿಗಳು ಹೇಳ್ತಾರೆ, ಹೌದಪ್ಪ, ನಾನು ಇವತ್ತು ಎಣ್ಣೆಗಾಯಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದಕ್ಕೆ ಬದನೆಕಾಯಿ ತರಿಸಿದ್ದೀನಿ ಅಂತ ರಂಗಮ್ಮ ಹೇಳ್ತಾರೆ. ಸರಿ, ಮತ್ತೆ ನಾನು ಇವತ್ತಿಲ್ಲೇ ಊಟಕ್ಕೆ ಒಕ್ಕರಿಸ್ತೀನಿ ಅಂತ ಸಭಾಪತಿಗಳು ಹೇಳ್ತಾರೆ.
ಅಯ್ಯೋ, ನೀವೆಲ್ಲ ಎಲ್ಲಿ ಬರ್ತೀರಪ್ಪ ನಮ್ಮಂಥ ಬಡವ್ರ ಮನೆ ಊಟಕ್ಕೆ ಅಂತ ರಂಗಮ್ಮ ಅವ್ರು ಹೇಳಿದಾಗ, ಹಾಗೆಲ್ಲ ಏನು ತಿಳ್ಕೊಬೇಡಿ ರಂಗಮ್ಮ, ಊಟಕ್ಕೆ ಬಡವ್ರ ಮನೆ ಏನು ಭಾಗ್ಯವಂತರ ಮನೆ ಏನು, ಯಾರು ಪ್ರೀತಿಯಿಂದ ಕರೆದ್ರೂ ಕೂಡ ಅವ್ರ ಮನೇಲಿ ಊಟ ಮಾಡೋಕ್ಕೆ ನಾನು ಸಿದ್ಧ ಅಂತ ಸಭಾಪತಿಗಳು ಹೇಳ್ತಾರೆ. ಹಾಗಾದರೆ ಮಧ್ಯಾಹ್ನಕ್ಕೆ ಇಲ್ಲಿಗೆ ಊಟಕ್ಕೆ ಬನ್ನಿಪ್ಪ ಅಂತ ರಂಗಮ್ಮ ಕರೆದಾಗ, ಆಗ್ಲಿ ತಾಯಿ, ಖಂಡಿತ ಬರ್ತೀನಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ಹಾಗೆ ಸೌಭಾಗ್ಯಮ್ಮನನ್ನು ಮತ್ತೆ ಅವ್ರ ಜೊತೇಲಿ ಬಂದಿದ್ದಾರಲ್ಲ ಇನ್ನೊಬ್ಬರು, ಅವ್ರನ್ನು ಕರ್ಕೊಂಡು ಬನ್ನಿ ಅಂತ ರಂಗಮ್ಮ ಹೇಳಿದಾಗ, ಬೇಡ ರಂಗಮ್ಮ, ಅವ್ರಾಗಲೇ ಅಡುಗೆ ಪ್ರಾರಂಭ ಮಾಡಿಬಿಟ್ಟಿದ್ದಾರೆ, ಅವರಿಬ್ಬರು ಅಲ್ಲೇ ಊಟ ಮಾಡಲಿ, ನಾನು ಮಾತ್ರ ಬರ್ತೀನಿ ಅಂತ ಹೇಳಿದಾಗ, ಆಯ್ತಪ್ಪ ಹಾಗೆ ಮಾಡಿ ಅಂತ ರಂಗಮ್ಮ ಹೇಳ್ತಾರೆ. ಸರಿ, ನಾನಿನ್ನು ಹೊರಡ್ತೀನಿ, ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು 12 ಗಂಟೆ ಹೊತ್ತಿಗೆ ಊಟಕ್ಕೆ ಹಾಜರಾಗ್ಬಿಡ್ತೀನಿ ಅಂತ ಹೇಳಿಬಿಟ್ಟು ಸಭಾಪತಿಗಳು ಅಲ್ಲಿಂದ ಹೊರಡ್ತಾರೆ. ಹೊಳೆ ಕಡೆಗೆ ಹೋಗಿ ಸ್ನಾನಾದಿಗಳನ್ನು ಮುಗಿಸ್ಕೊಂಡು ಮಠಕ್ಕೆ ಹಿಂದಿರುಗಿ ಬರುವಷ್ಟೊತ್ತಿಗೆ ಗುರುಗಳು ಎದ್ದು ಕೂತ್ಕೊಂಡು ಪಂಡಿತರ ಜೊತೆಗೆ ಮಾತಾಡ್ತಾ ಇರ್ತಾರೆ. ಸ್ವಾಮಿಗಳಿಗೆ ಜ್ವರ ಬಿಟ್ಟಿದ್ಯಾ ಪಂಡಿತ್ರೆ ಅಂತ ಸಭಾಪತಿಗಳು ಕೇಳ್ತಾರೆ. ಬಿಟ್ಟಿದೆ ಸ್ವಾಮಿ ಅಂತ ಪಂಡಿತರು ಹೇಳ್ತಾರೆ. ನಿನ್ನೆಗಿಂತ ಪ್ರಕೃತಿ ಇವತ್ತು ಉತ್ತಮ ಆಗಿದೆಯಾ ಅಂತ ಕೇಳಿದಾಗ, 1000 ಪಾಲು ಉತ್ತಮ ಆಗಿದೆ ಸ್ವಾಮಿ ಅಂತ ಪಂಡಿತರು ಹೇಳ್ತಾರೆ. ಇನ್ನು ಮೇಲೆ ಏನಾದರೂ ಒಳ್ಳೆ ಔಷಧಿ ಪ್ರಯೋಗ ಮಾಡ್ತೀರಾ ಅಂತ ಸಭಾಪತಿಗಳು ಕೇಳಿದಾಗ, ಮಾಡ್ತೀನಿ ಸ್ವಾಮಿ, ಆದರೆ ಅದಕ್ಕೆ ಮೊದಲು ವೈದೇಹಮ್ಮನವರನ್ನ ಕೇಳಿಕೊಂಡು ಸ್ವಲ್ಪ ಔಷಧದ ವಿಚಾರ ತಿಳ್ಕೊಬೇಕು ನಾನು ಅಂತ ಹೇಳಿದಾಗ, ಆಯಿತು ಅದು ಒಳ್ಳೇದೇ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಮಂಟಪದ ಕಡೆಗೆ ನಡೀತಾರೆ. ಪಂಡಿತರು ಅವರನ್ನು ಹಿಂಬಾಲಿಸ್ತಾರೆ. ವೈದೇಹಮ್ಮ ಅವರು ಕೂಡ ಗುರುಗಳ ಕಾಯಿಲೆ ವಿಷಯವಾಗಿಯೇ ಸೌಭಾಗ್ಯಮ್ಮನವ್ರ ಜೊತೆಗೆ ಮಾತಾಡ್ತಾ ಇರ್ತಾರೆ. ಶಾಸ್ತ್ರಿಗಳು ಮತ್ತು ಪಂಡಿತರು ಕೂಡ ಅವ್ರ ಜೊತೆಗೆ ಮಾತಿಗೆ ಕೂತ್ಕೊಂತಾರೆ. ಸ್ವಾಮಿಗಳಿಗೆ ಯಾರು ವಿಷಪ್ರಯೋಗ ಮಾಡಿದ್ದಾರೆ, ನಿಧಾನ ಪಾಷಾಣದಿಂದಾಗಿ ಅವರ ಅಂಗಾಂಗಗಳು ಬಲಗುಂದಿದೆ, ನಿಧಾನವಾಗಿ ಸವದು ಸವದು ಸಣ್ಣಗಾಗ್ತಾ ಇದೆ, ಅದ್ರ ಜೊತೆಗೆ ನ್ಯೂಮೋನಿಯಾ ಬೇರೆ ಅಂತ ವೈದೇಹಮ್ಮ ಪ್ರಾರಂಭ ಮಾಡ್ತಾರೆ. ನಿಜ ತಾಯಿ, ನ್ಯೂಮೋನಿಯಾ ಅಂತ ನನಗೆ ಗೊತ್ತಾಯಿತು, ಆದರೆ ವಿಷಪ್ರಾಶನ ಆಗಿದ್ದು ನನಗೆ ಗೊತ್ತಾಗಲಿಲ್ಲ ಅಂತ ಪಂಡಿತರು ಹೇಳ್ತಾರೆ. ನ್ಯೂಮೋನಿಯಾಗೆ ಏನಾದರೂ ಔಷಧಿ ಕೊಡಬಹುದು, ಆದರೆ ವಿಷ ಹೊರಗೆಳೆಯೋಕ್ಕೆ ಏನು ಮಾಡೋದು ಅಂತ ಪಂಡಿತರು ಕೇಳಿದಾಗ, ಅದೇ ಈಗ ನನಗೂ ಒಂದು ಸಮಸ್ಯೆ ಆಗ್ಬಿಟ್ಟಿದೆ, ಏಕೆಂದರೆ ವಿಷ ರಕ್ತದಲ್ಲೆಲ್ಲ ಬೆರೆತು ಹೋಗಿದೆ, ದೇಹದಲ್ಲೆಲ್ಲ ವ್ಯಾಪಿಸಿ ಬಿಟ್ಟಿದೆ ಅಂತ ವೈದೇಹಮ್ಮ ಹೇಳ್ತಾರೆ. ವಿಷ ತಗ್ಗೋದಕ್ಕೂ ರಕ್ತ ಶುದ್ಧಿ ಆಗೋದಕ್ಕೂ ಪರಿಣಾಮಕಾರಿಯಾದ ಒಂದು ಔಷಧ ಅಗತ್ಯವಾಗಿ ಬೇಕಾಗಿದೆ. ತಕ್ಷಣಕ್ಕೆ ಆಯುರ್ವೇದಕ್ಕಿಂತ ಇಂಗ್ಲಿಷ್ ಔಷಧಿನೇ ಒಳ್ಳೆಯದು ಅಂತ ವೈದೇಹಮ್ಮ ಹೇಳ್ತಾರೆ. ಅವ್ರ ಮಾತನ್ನ ಸಮರ್ಥನೆ ಮಾಡಿಕೊಡ್ತಾ ಸಭಾಪತಿಗಳು ಹೇಳ್ತಾರೆ, ತಕ್ಷಣ ಬೆಂಗಳೂರಿಂದ ಡಾಕ್ಟರ್ನ ಕರೆಸೋಣ, ಇಂಜೆಕ್ಷನ್ ಕೊಡಿಸ್ಬಿಟ್ಟು ಚಿಕಿತ್ಸೆ ಆರಂಭಿಸಿಬಿಡೋಣ, ತಡ ಮಾಡಿದ್ರೆ ಮತ್ತೆ ಕಾಯಿಲೆ ಉಲ್ಬಣ ಆಗುತ್ತೆ ಅಂತ ಹೇಳಿದಾಗ, ಹೌದು ಅದೇ ಸರಿ ಅಂತ ಪಂಡಿತರು ಕೂಡ ಒಪ್ಕೊತಾರೆ. ಇನ್ನು ಶಾನ್ಭೋಗ ಕೃಷ್ಣಮೂರ್ತಿಯವ್ರಿಗೂ ಕೂಡ ವಿಷಯ ಗೊತ್ತಾಗುತ್ತೆ. ಅವರು ತಾವೇ ಹೋಗ್ಬಿಟ್ಟು ಬೆಂಗಳೂರಿಗೆ ಹೋಗಿ ಬರ್ತೀನಿ ಅಂತ ಆಸಕ್ತಿಯಿಂದ ಮುಂದೆ ಬರ್ತಾರೆ. ಶಾಸ್ತ್ರಿಗಳು ಸುದರ್ಶನಂ ಅವರ ಹೆಸರಿಗೆ ಒಂದು ಕಾಗದವನ್ನು ಬರೆದು, ಇದನ್ನ ನಮ್ಮ ಮನೇಲಿ ಕೊಡಿ, ಅಲ್ಲಿ ಮುನಿತಾಯಪ್ಪ ಇರ್ತಾನೆ, ಅವನೇ ಹೋಗ್ಬಿಟ್ಟು ಸುದರ್ಶನಂ ಅಯ್ಯಂಗಾರ್ಗೆ ಕಾಗದವನ್ನು ತಲುಪಿಸ್ತಾನೆ, ಮುಂದಿನ ಕೆಲಸವನ್ನೆಲ್ಲ ಅಯ್ಯಂಗಾರ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತಾವು ಬರೆದ ಪತ್ರವನ್ನ ಕೃಷ್ಣಮೂರ್ತಿಯವರ ಕೈಗೆ ಸಭಾಪತಿಗಳು ಕೊಡ್ತಾರೆ. ಸಾಯಂಕಾಲದ ಬಸ್ಗೆ ಹಿಂತಿರುಗಿ ಬಂದ್ಬಿಡ್ತೀನಿ ಸ್ವಾಮಿ ಅಂತ ಹೇಳ್ಬಿಟ್ಟು ಶಾನುಭಾಗ್ರು ಹೊರಡ್ತಾರೆ. ಬಸ್ಸು ಸಿಕ್ಕದಿದ್ರೆ ಒಂದು ಟ್ಯಾಕ್ಸಿಯನ್ನು ಮಾಡಿಕೊಂಡು ಡಾಕ್ಟರ್ನ ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಕೃಷ್ಣಮೂರ್ತಿಗಳಿಗೆ ಹೇಳಿ ಉಮಾಶಂಕರನ ಮಂದಿರದ ಹತ್ರಕ್ಕೆ ನಡೀತಾರೆ. ಅಷ್ಟೊತ್ತಿಗಾಗಲೇ ಸೀನು ಪೂಜಾ ಸಾಮಗ್ರಿಗಳನ್ನು ಸಿದ್ಧಪಡಿಸಿರ್ತಾನೆ. ಶಾಸ್ತ್ರಿಗಳು ಪೂಜೆಗೆ ಕೂತ್ಕೊಂತಾರೆ. ವಿದ್ಯುಕ್ತ ಆರಾಧನೆ ಮುಗಿದ ನಂತರ ಶ್ರೀ ಶಂಕರ ಭಗವತ್ಪಾದರ ಮಂದಿರಕ್ಕೆ ಬಂದು ಪಾದ ಪುಷ್ಪಾರ್ಚನೆಯನ್ನು ಮಾಡಿ ಅನಂತರ ತಮ್ಮ ಗಣಪತಿ ಪೂಜೆಗೆ ಸಭಾಪತಿಗಳು ಕೂತ್ಕೊಂತಾರೆ. ಏಕಾಸನದಲ್ಲಿ ಏಕಾಗ್ರಚಿತ್ತದಲ್ಲಿ ಪೂಜೆ ಮುಗಿದ ನಂತರ ಶಾಸ್ತ್ರಿಗಳ ಮೈ ಮತ್ತು ಮನಸ್ಸಲ್ಲಿ ಗಣಪತಿಯನ್ನು ತುಂಬಿಕೊಂಡು ರಂಗಮ್ಮ ಅವ್ರ ಮನೆಗೆ ಸೇರ್ತಾರೆ. ಊಟದ ಸಮಯಕ್ಕೆ ಸರಿಯಾಗಿ ಶಾಸ್ತ್ರಿಗಳು ಬಂದದ್ದನ್ನು ನೋಡಿ ಸೀನುಗೆ ಗಾಬರಿ ಆಗುತ್ತೆ. ಅವನ ಕಿವಿಯಲ್ಲಿ ಶಾಸ್ತ್ರಿಗಳು ಬೆಳಗ್ಗೆ ಹೇಳಿದ್ದ ರಂಗಮ್ಮನಿಗೆ ಇರೋ ಮದ್ದು ಹಾಕೋ ದುರಭ್ಯಾಸವನ್ನು ನಾನು ತಪ್ಪಿಸ್ತೀನಿ ಅಂತ ಹೇಳಿದ ಮಾತುಗಳು ಪ್ರತಿಧ್ವನಿಸುತ್ತೆ. ಅವನು ಮೌನವನ್ನು ತಾಳ್ತಾನೆ. ಬಾಗಿಲು ಮರೆಯಲ್ಲಿ ನಿಂತ್ಕೊಂಡು ಕುತೂಹಲದಿಂದ ಅಡುಗೆ ಮನೆ ಕಡೆಗೆ ನಿಟ್ಟಿಸ್ತಾ ಇರ್ತಾನೆ. ಅತ್ತೆಯ ನಿರ್ದೇಶನದ ಹಾಗೆ ಮೀನಾಕ್ಷಿ ಶಾಸ್ತ್ರಿಗಳಿಗೆ ಮಣೆ ಹಾಕ್ತಾಳೆ, ಎಲೆ ಹಾಸ್ತಾಳೆ, ನೀರಿನ ಪಾತ್ರೆಯನ್ನು ತಂದಿಡ್ತಾಳೆ. ರಂಗಮ್ಮ ಮೊದಲು ಎಣ್ಣೆಗಾಯಿ ತಂದು ಬಡಿಸಿ ಅನಂತರ ಅನ್ನವನ್ನು ತೋಡ್ಕೊಂಡು ಬರ್ತಾರೆ. ಹಾಕಿಮ್ಮ ಹಾಕಿ ಅಂತ ಶಾಸ್ತ್ರಿಗಳು ಹೇಳ್ತಾರೆ. ದೂರದಲ್ಲಿ ಇದನ್ನೆಲ್ಲ ನಿಂತ್ಕೊಂಡು ನೋಡ್ತಿದ್ದ ಸೀನುಗೆ ಶಾಸ್ತ್ರಿಗಳ ಎಲೆಯಲ್ಲಿದ್ದ ಅನ್ನವನ್ನು ಕಂಡ ತಕ್ಷಣ ಮೈ ಉರಿಯೋಕೆ ಶುರು ಆಗುತ್ತೆ. ಏಕೆಂದರೆ ತನ್ನ ತಾಯಿ ಅದರಲ್ಲಿ ವಿಷ ಬೆರೆಸಿದಾಳೆ ಅನ್ನೋದು ಅವನಿಗೆ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಆದರೂ ಕೂಡ ಅದನ್ನು ಶಾಸ್ತ್ರಿಗಳು ನಿರ್ಭಯವಾಗಿ ನಿರ್ಯೋಚನೆಯಿಂದ ಊಟ ಮಾಡ್ತಾ ಇರೋದು ಅವನಿಗೆ ಆಶ್ಚರ್ಯ ಆಗತ್ತೆ. ರಂಗಮ್ಮ ಅವರು ಮಾಡಿದ್ದ ಅನ್ನ, ಸಾರು, ಹುಳಿ, ಎಣ್ಣೆಗಾಯಿ ಎಲ್ಲವನ್ನು ಒಂದು ಚೂರು ಉಳಿದಿರೋ ಹಾಗೆ ಶಾಸ್ತ್ರಿಗಳು ಎಲ್ಲವನ್ನು ತಿಂತಾರೆ. ಅದನ್ನು ಕಂಡು ಮೀನಾಕ್ಷಿ ಮತ್ತು ರಂಗಮ್ಮನವ್ರಿಗೂ ಕೂಡ ಆಶ್ಚರ್ಯ ಆಗತ್ತೆ. ಊಟ ಮುಗಿಸಿದ ನಂತರ ಹೇಳ್ಬೇಕು ಅನ್ನೋಕ್ಕೆ ಮುಂಚೆ ಸಭಾಪತಿಗಳು ರಂಗಮ್ಮನವರನ್ನ ಕರೀತಾರೆ. ಏನಮ್ಮ, ನೀವು ವಿಷ ಹಾಕಿದ್ರು ಕೂಡ ಅದು ನನಗೆ ಅಮೃತ ಇದ್ದಾಗಿತ್ತು ನೋಡಿ ಅಂತ ಗಂಭೀರ ನಗೆಯನ್ನು ನಗ್ತಾ ಹೇಳ್ತಾರೆ. ಈ ಮಾತನ್ನ ಕೇಳಿ ರಂಗಮ್ಮನವರ ಎದೆ ಅಳುಕತ್ತೆ. ಅವರ ಮುಖದಲ್ಲಿ ಕಳವಳದ ಚಿಹ್ನೆ ಕಾಣಿಸ್ಕೊಳ್ಳುತ್ತೆ. ಯಾಕಮ್ಮ ಹಾಗೆ ನೋಡ್ತಾ ಇದ್ದೀರಾ, ನೀವು ಹಾಕಿದ ವಿಷ ತಾನೇ ಅಂತ ಸಭಾಪತಿಗಳು ಕೇಳ್ತಾರೆ. ವಿಷ? ವಿಷ ಎಲ್ಲಿದ್ದಪ್ಪ ಅಂತ ರಂಗಮ್ಮ ಅವ್ರಿಗೆ ನಡುಕ ಪ್ರಾರಂಭ ಆಗಿರುತ್ತೆ. ನಡುಗೋ ಧ್ವನಿಯಲ್ಲೇ ಅವರು ತೊದಲ್ತಾರೆ. ಅದೋ ನೋಡಿಮ್ಮ, ನಿಮ್ಮ ಸೊಂಟದಲ್ಲೇ ಇದೆಯಲ್ಲ ವಿಷದ ಭರಣಿ ಅಂತ ಹೇಳ್ಬಿಟ್ಟು ಸಭಾಪತಿಗಳು ಹೇಳ್ತಾರೆ. ಸೊಂಟದಲ್ಲ ಅಂತ ಆಕೆ ಗಾಬರಿ ಪಡ್ತಾಳೆ. ಯಾಕೆ ಗಾಬರಿ ಪಡ್ತಿದ್ದೀರಾ? ನೀವೆಲ್ಲಿ ಮುಚ್ಚಿಟ್ರು ನನ್ನ ಕಣ್ಣಿಗೆ ಕಂಡೇ ಕಾಣುತ್ತೆ. ಸೊಂಟ ಇರೋದ್ರಿಂದ ತಾನೇ ನೀವು ಅಲ್ಲಿ ಬಚ್ಚಿಟ್ಕೊಂಡಿದ್ದೀರಾ, ಇನ್ನು ಅದೇ ಇಲ್ದಿದ್ರೆ ಅಂತ ಹೇಳ್ಬಿಟ್ಟು ಶಾಸ್ತ್ರಿಗಳು ಗಟ್ಟಿಯಾಗಿ ನಗ್ತಾರೆ. ಅಂಜಿ ಅರಳೆಯ ಮುದ್ದೆ ಆಗಿದ್ದ ರಂಗಮ್ಮ ಅವ್ರಿಗೆ ದಿಕ್ಕು ಕಾಣದೆ ಹಾಗೆ ನಿಂತ್ಕೊಂತಾರೆ. ರಂಗಮ್ಮ ಅವ್ರಿಗೆ ಇನ್ಮೇಲೆ ಸೊಂಟ ಬೇಡ, ಅದು ಮುರಿದು ಹೋಗ್ಲಿ, ಬೇಗ ಮುರಿದು ಹೋಗ್ಲಿ ಅಂದ್ಬಿಟ್ಟು ಚಾವಣಿ ಕಡೆ ನೋಡಿಕೊಂಡು ಯಾರಿಗೂ ಆಜ್ಞೆ ಮಾಡೋರ ಹಾಗೆ ಶಾಸ್ತ್ರಿಗಳು ಹೇಳ್ತಾರೆ. ಮಿಂಚಿನಂತೆ ಕಾಣಿಸ್ಕೊಂಡು ಮಾಯವಾದ ದಂತ ಸಹಿತವಾಗಿದ್ದ ಆನೆಯ ಸೊಂಡಲಿನ ನೆರಳನ್ನ ಮೀನಾಕ್ಷಿ ಮತ್ತು ಸೀನು ಇಬ್ಬರು ನೋಡ್ತಾರೆ. ಮರುಕ್ಷಣದಲ್ಲೇ ಸ್ವಲ್ಪ ದೂರದಲ್ಲಿ ನಿಂತಿದ್ದ ರಂಗಮ್ಮ ಕೂಡ ಇದ್ದಕ್ಕಿದ್ದ ಹಾಗೆ ಕುಸಿದು ಬೀಳ್ತಾರೆ. ಶಾಸ್ತ್ರಿಗಳು ಮತ್ತೊಮ್ಮೆ ಗಟ್ಟಿಯಾಗಿ ನಗುತ್ತಾರೆ. ಕ್ರಮೇಣ ರಂಗಮ್ಮ ಅವರ ಕೈ ಎಲುಬುಗಳು ಲೊಟ ಲೊಟ ಅಂತ ಸದ್ದು ಮಾಡ್ಕೊಂತ ಮುರಿದು ಹೋಗುತ್ತವೆ. ಅವ್ರ ಕಣ್ಣು ಮಂಜಾಗತ್ವೆ. ಮೀನಾಕ್ಷಮ್ಮ ಅವ್ರ ಸೊಂಟದಲ್ಲಿರೋ ಭರಣಿ ತಗೊಂಡು ಬಂದು ಒಲೆಯಲ್ಲಿ ಹಾಕಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಶಾಸ್ತ್ರಿಗಳ ಆಜ್ಞೆಯನ್ನ ಮೀನಾಕ್ಷಿ ನೆರವೇರಿಸ್ತಾಳೆ. ಸೀನು, ಎರಡು ಬಿಂದಿಗೆ ನೀರು ಸೇದ್ಕೊಂಬಾಪ ಅಂತ ಹೇಳ್ಬಿಟ್ಟು ಅವರು ಬಚ್ಚಲ ಕಡೆಗೆ ನಡೀತಾರೆ. ತಾವು ತಿಂದಿದ್ದ ಅನ್ನ, ಸಾರು, ಹುಳಿ, ಎಣ್ಣೆಗಾಯಿ ಇತ್ಯಾದಿ ಎಲ್ಲ ಪದಾರ್ಥವನ್ನು ವಾಂತಿ ಮಾಡಿ ಅನಂತರ ಸೀನು ತಂದ ನೀರನ್ನು ತಲೆ ಮೇಲೆ ಸುರ್ಕೊಂಡು ಸ್ನಾನ ಮಾಡ್ತಾರೆ. ಅವರ ಆದೇಶದ ಹಾಗೆ ಸೀನು ಮತ್ತೊಮ್ಮೆ ತನ್ನ ಮನೆಯಲ್ಲೇ ಪೂಜೆಗೆ ಸಿದ್ಧಗೊಳಿಸ್ತಾನೆ. ಆ ಮೌನ ವಾತಾವರಣದಲ್ಲಿ ಸುಮಾರು 1 ಗಂಟೆ ಕಾಲ ನಿರಾತಂಕವಾಗಿ ಶಾಂತಿ ಪೂಜೆ ನಡೆಯುತ್ತೆ. ಅನಂತರ ಶಾಸ್ತ್ರಿಗಳು ಸೀನುವನ್ನ ಮತ್ತು ಮೀನಾಕ್ಷಿಯನ್ನು ಕರ್ಕೊಂಡು ಮಠಕ್ಕೆ ಬರ್ತಾರೆ. ಅಡುಗೆ ಕೆಲಸ ಮುಗಿಸಿ ಶಾಸ್ತ್ರಿಗಳಿಗೋಸ್ಕರ ಕಾಯ್ತಾ ಕೂತಿದ್ದ ಸೌಭಾಗ್ಯಮ್ಮ ಮತ್ತು ವೈದೇಹಮ್ಮ ಇಬ್ಬರಿಗೂ ಕೂಡ ರಂಗಮ್ಮ ಅವ್ರ ಮನೆಯಲ್ಲಿ ಏನು ನಡೀತು ತಿಳ್ಕೋಬೇಕು ಅನ್ನೋ ಒಂದು ಕುತೂಹಲ ಹೆಚ್ಚಾಗಿರುತ್ತೆ. ಆದರೆ ಮಠಕ್ಕೆ ಹಿಂತಿರುಗಿ ಬಂದ ಶಾಸ್ತ್ರಿಗಳು ಏನು ಮಾತಾಡದೆ ತುಂಬ ಗಾಢ ಮೌನವನ್ನು ತಾಳಿ ಗಂಭೀರ ವದನರಾಗಿ ಇರ್ತಾರೆ. ಹಾಗಾಗಿ ಅವರು ಕೂಡ ತಮ್ಮ ಕುತೂಹಲವನ್ನು ಅಡಗಿಸ್ಕೊಂಡು ಸುಮ್ಮನಿರ್ತಾರೆ. ಇನ್ನು ಪಂಡಿತರ ಸಲಹೆ ಹಾಗೆ ನೆನಪು ಮಾಡಿಕೊಂಡು ಶಾಸ್ತ್ರಿಗಳು ಸೋಡಾ ಬೆರೆಸಿದ ಹಾಲನ್ನು ತಗೊಂಡು ಹೋಗಿ ಗುರುಗಳಿಗೆ ಕೊಟ್ಟು ಬಂದಿರ್ತಾರೆ. ಅನಂತರ ಸೀನು ಜೊತೆ ಕೂತ್ಕೊಂಡು ಊಟ ಮುಗಿಸ್ತಾರೆ. ನಿಷ್ಕಾರಣವಾಗಿ ನೆಲೆಯೂರಿದ್ದ ನೀರವತೆ ಬಹುಕಾಲ ಉಳಿಯೋದಿಲ್ಲ. ಶಾಸ್ತ್ರಿ ಮತ್ತು ಸೀನು ಇಬ್ಬರು ಊಟ ಮುಗಿಸಿ ಎದ್ದು ಹೋದ್ಮೇಲೆ ಸೌಭಾಗ್ಯಮ್ಮನೇ ಕೇಳ್ತಾರೆ, ಮೀನಾಕ್ಷಮ್ಮ, ನಿಮ್ಮ ಮನೇಲಿ ಏನು ನಡೀತು ತಾಯಿ? ರಂಗಮ್ಮ ಅವ್ರಿಗೇನು ಅಪಾಯ ಆಗಲಿಲ್ಲ ತಾನೇ ಅಂತ ಕೇಳಿದಾಗ ಸೌಭಾಗ್ಯಮ್ಮನವರ ಪ್ರಶ್ನೆಗೆ ಉತ್ತರವಾಗಿ ಮೀನಾಕ್ಷಿ ನಡೆದ ಸಂಗತಿಯನ್ನೆಲ್ಲ ಸಾಧ್ಯಂತವಾಗಿ ವಿವರಿಸ್ತಾಳೆ. ರಂಗಮ್ಮ ಅವರ ಸರ್ವಶಕ್ತಿನೂ ಮುಡುಗಿ ಅವರು ಜೀವಚ್ಛವರಾಗಿದ್ದಾರೆ ಅಂತ ತಿಳಿದಾಗ ಸೌಭಾಗ್ಯಮ್ಮನವರ ಹೆಣ್ಣು ಹೃದಯ ಒಂದು ಕ್ಷಣ ಅಯ್ಯೋ ಅನ್ಸುತ್ತೆ. ಮರುಕ್ಷಣದಲ್ಲೇ ಆಕೆಯ ದುಶ್ಚಟದಿಂದ ಹಲವಾರು ಮಂದಿಯ ಪ್ರಾಣ ಹೋಗೋದು ಇನ್ಮೇಲೆ ತಪ್ಪುತ್ತಲ್ಲ ಅನ್ನೋ ಸಮಾಧಾನನೂ ಕೂಡ ಮೂಡುತ್ತೆ. ವೈದೇಹಮ್ಮನವ್ರಿಗೂ ಮೀನಾಕ್ಷಿಗೂ ಬಡಿಸಿ ತಾವು ಎಲೆ ಮುಂದೆ ಕೂತ್ಕೊಂಡು ಊಟದ ಶಾಸ್ತ್ರವನ್ನು ಮುಗಿಸ್ತಾರೆ ಸೌಭಾಗ್ಯಮ್ಮ. ಅನಂತರ ಮೂರು ಜನವು ವಿಶ್ರಾಂತಿ ನೆಪದಲ್ಲಿ ಸ್ವಲ್ಪ ಹೊತ್ತು ಮಲಗುತ್ತಾರೆ. ಆದರೆ ಸೌಭಾಗ್ಯಮ್ಮನವರ ಹೃದಯದಲ್ಲಿ ಏನೋ ಕಳವಳ ಪ್ರಾರಂಭ ಆಗುತ್ತೆ. ಯಾವುದೋ ಕೆಲಸ ಮಾಡೋದನ್ನ ಆಕೆ ಮರ್ತಿದಾರ ಅನ್ನೋ ಹಾಗೆ ಚಡಪಡಿಸ್ತಾ ಇರ್ತಾರೆ. ಎದ್ದು ಕೂತ್ಕೊಂತಾರೆ. ಯಾಕೆ ಸೌಭಾಗ್ಯಮ್ಮ ಎದ್ದು ಬಿಟ್ರಿ, ಮಧ್ಯಾಹ್ನದ ನಿದ್ದೆ ಅಭ್ಯಾಸವಿಲ್ವೇ ಅಂತ ವೈದೇಹಮ್ಮ ಕೇಳಿದಾಗ, ನಿದ್ದೆ ಮಾಡೋಕ್ಕೆ ಅಭ್ಯಾಸ ಯಾಕೆ ಬೇಕಮ್ಮ, ಅದೇನು ಬ್ರಹ್ಮವಿದ್ಯೆನೇ, ಬಾ ಅಂದರೆ ಬರುತ್ತೆ, ಹೋಗು ಅಂದರೆ ಹೋಗುತ್ತೆ ಅಂತ ಸೌಭಾಗ್ಯಮ್ಮ ನಗ್ತಾರೆ. ಸರಿ, ಮತ್ತೆ ಸ್ವಲ್ಪ ಹೊತ್ತು ನಮ್ಮ ಜೊತೆಲಿ ಮಲ್ಕೊಂಡು ನಿದ್ದೆ ಮಾಡ್ಬೋದಲ್ಲ ನೀವು ಅಂತ ಹೇಳಿದಾಗ, ಹೌದು ಮಾಡಬಹುದು, ಆದರೆ ಅದಕ್ಕಿಂತ ಮುಂಚೆ ಒಂದು ಕೆಲಸ ಮಾಡಬೇಕಾಗಿದೆ ಅಂತ ಆಕೆ ಹೇಳ್ತಾಳೆ. ಏನು ಅಂತ ಕೇಳಿದಾಗ, ಪಾಪ ರಂಗಮ್ಮ ಅವರು ಹಸ್ಕೊಂಡು ಬಿದ್ದಿದ್ದಾರೆ, ಅವ್ರಿಗೆ ಊಟ ಕಳಿಸೋದು ಬೇಡವೇ ಅಂತ ಸೌಭಾಗ್ಯಮ್ಮ ಹೇಳಿದಾಗ, ನನಗೂ ಮರ್ತು ಹೋಗಿತ್ತು ವೈದೇಹಮ್ಮ, ಈಗ ತಾನೇ ಜ್ಞಾಪಕ ಬಂತು. ಆದರೆ ಯಜಮಾನ್ರು ಏನು ಹೇಳ್ತಾರೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸರಿ, ಅವ್ರಿಗೆ ಆ ವಿಷಯ ಹೇಳಿದ್ರೆ ಆಗೋದಿಲ್ವೇ ಅಂತ ಇಲ್ಲಿ ಅಂದಾಗ, ಸರಿ ಅದೇ ಸರಿ ಅಂತ ಹೇಳ್ಬಿಟ್ಟು ಸೌಭಾಗ್ಯಮ್ಮ ಹೊರಗಡೆ ಅಂಗಳದ ಕಡೆಗೆ ನಡೀತಾರೆ. ಗುರುಗಳ ಜೊತೆ ಮಾತಾಡ್ತಾ ಕೂತಿದ್ದ ಸೀನುವಿನ ಜೊತೆಗೆ ಕೂತಿದ್ದ ಶಾಸ್ತ್ರಿಗಳನ್ನ ಕಣ್ಸನ್ನೆ ಮಾಡಿ ಕರೀತಾರೆ. ಅನಂತರ ಅವರು ತುಂಬ ಅಂಜಿಕೆ ಮತ್ತು ಸಂಕೋಚ ತುಂಬಿದ ಮೇಲುಧ್ವನಿಯಲ್ಲಿ ರಂಗಮ್ಮನವರ ವಿಷಯವನ್ನ ಅರಿಕೆ ಮಾಡ್ಕೊತಾರೆ. ಅಲ್ಲ, ನನ್ನಂಥ ಕೆಟ್ಟವನಿಗೆ ನಿನ್ನಂಥ ಒಳ್ಳೆ ಹೆಂಡತಿ ಹೆಂಗೆ ಗಂಟು ಬಿದ್ಲು? ಇದು ಯಾವ ನ್ಯಾಯ, ಯಾವ ಜನ್ಮದ ಪುಣ್ಯ? ನಾನು ಆಕೆಗೆ ಆ ಥರ ಮಾಡಿ ಬಂದಿದ್ದೆ, ನೀನು ಆಕೆ ಊಟ ಕೊಡೋಕೆ ಹೋಗ್ತಾ ಇದೀಯಲ್ಲ ಅಂತ ಅಭಿಮಾನದಿಂದ ಶಾಸ್ತ್ರಿಗಳು ಹೇಳ್ತಾರೆ. ಅದಿರಲಿ, ಈಗ ನಾನು ಹೇಳಿದ ಮಾತಿಗೆ ನೀವೇನು ಹೇಳ್ತೀರಾ ಅಂತ ಆಕೆ ಹೇಳಿದಾಗ, ಸೀನುನ್ ಕಳಿಸ್ತೀನಿ, ಅವನ ಕೈಯಲ್ಲಿ ರಂಗಮ್ಮ ಅವ್ರಿಗೆ ಊಟ ಕಳಿಸು ಅಂತ ಸಭಾಪತಿಗಳು ಹೇಳ್ತಾರೆ. ಮೀನಾಕ್ಷಮ್ಮನವ್ರನ್ನ ಕರ್ಕೊಂಡು ನಾನೇ ಹೋಗೋಣ ಅಂದ್ಕೊಂಡಿದ್ದೆ ಅಂತ ಆಕೆ ಮೆಲುಧ್ವನಿಯಲ್ಲಿ ಹೇಳಿದಾಗ, ಸರಿ ನಿನ್ನಿಷ್ಟಕ್ಕೆ ನಂದೇನು ಆಕ್ಷೇಪಣೆ ಇಲ್ಲ ಅಂತಲೂ ಹೇಳ್ತಾರೆ. ಸರಿ, ಹಾಗಾದರೆ ಸೀನು ಇಲ್ಲೇ ಇರಲಿ, ನಾನು ಹೋಗಿ ಬರ್ತೀನಿ ಅಂತ ಸೌಭಾಗ್ಯಮ್ಮ ಮಂಟಪದ ಕಡೆಗೆ ಹೋಗ್ತಾರೆ. ರಂಗಮ್ಮ ಅವ್ರಿಗೆ ಬೇಕಾದಷ್ಟು ಊಟವನ್ನು ತಗೊಂಡು ಮೀನಾಕ್ಷಿ ಜೊತೆಗೆ ಹೊರಡಲಿಕ್ಕೆ ಅಂತ ಅನುವಾದಾಗ ವೈದೇಹಮ್ಮನು ಕೂಡ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಅವರು ಹೊರಡ್ತಾರೆ. ಕೆಳಗಡೆ ಉರುಳಿ ಬಿದ್ದಿದ್ದ ರಂಗಮ್ಮ ಅವ್ರಿಗೆ ಗಾಯಗಳೇನೂ ಆಗಿರೋದಿಲ್ಲ. ಆದರೆ ಏಳಕ್ಕೂ ಆಗದೆ, ಕೈ ಚಾಚಕ್ಕೂ ಆಗದೆ, ಸ್ಪಷ್ಟವಾಗಿ ಕಣ್ಣು ಕಾಣಿಸದೆ ಅವರು ಗೋಳಾಡ್ತಾ ಇದ್ರು. ಈ ಶಿಕ್ಷೆ ಜೊತೆಗೆ ಹಸಿವಿನ ಬಾಧೆ ಕೂಡ ಅವರನ್ನು ಪೀಡಿಸ್ತಾ ಇತ್ತು. ಊಟ ಕೊಡಕ್ಕೆ ಅಂತ ಬಂದ ಸೌಭಾಗ್ಯಮ್ಮ ಅವ್ರಿಗೆ ಅವರ ಸಂಕಟವನ್ನು ನೋಡಿ ಕರಳು ಚೂರನ್ನತ್ತೆ. ತಮ್ಮ ಗಂಡ ಮಾಡಿದ ಕೆಲಸ, ವಿಧಿಸಿದ ಶಿಕ್ಷೆ ಸ್ವಲ್ಪ ಹೆಚ್ಚಾಯ್ತಾ ಅಂತ ಒಂದು ಕ್ಷಣ ಅವ್ರು ಯೋಚನೆ ಮಾಡ್ತಾರೆ. ಆದರೆ ಹೀಗೆ ಶಿಕ್ಷೆ ವಿಧಿಸುವಾಗ ತಮ್ಮ ಗಂಡ ಗಂಡನಾಗಿರದೆ ಸಾಕ್ಷಾತ್ ಗಣಪತಿ ಆಗಿದ್ರು. ಹಾಗಾಗಿ ಗಣಪತಿ ಅವರಿಗೆ ಶಿಕ್ಷೆ ವಿಧಿಸಿರೋದು ಅಂತ ಅಂದ್ಕೊಂಡಾಗ ಸೌಭಾಗ್ಯಮ್ಮನವರ ಮನಸ್ಸಿಗೂ ಕೂಡ ಸ್ವಲ್ಪ ನೆಮ್ಮದಿಯಾಗತ್ತೆ. ರಂಗಮ್ಮನವರನ್ನ ಸಮಾಧಾನ ಪಡಿಸೋದು ಸುಲಭದ ಕೆಲಸ ಆಗಿರೋದಿಲ್ಲ. ಸೌಭಾಗ್ಯಮ್ಮನ ಮರುಕದ ಮಾತು ಅಥವಾ ಮೀನಾಕ್ಷಿಯ ಆತ್ಮೀಯವಾದ ಉಪಚಾರ ಅವರ ಸಂಕಟವನ್ನು ಕಡಿಮೆ ಮಾಡೋದಿಲ್ಲ. ಅದಕ್ಕೆ ವೈದೇಹಮ್ಮನವರ ಖಾರವಾದ ಔಷಧಿನೇ ಬೇಕಾಗಿತ್ತು ಅಂತ ಕಾಣುತ್ತೆ. ವೈದೇಹಮ್ಮ ಹೇಳಕ್ಕೆ ಶುರು ಮಾಡ್ತಾರೆ, ಇನ್ನು ಗೋಳಾಡಿ ಏನು ಪ್ರಯೋಜನ ಇಲ್ಲ ರಂಗಮ್ಮ ಅಂದಾಗ, ನಾನು ಗೋಳಾಡಿದ್ರೆ ನಿಮಗೇನು ಕಷ್ಟ ಅಂತ ರಂಗಮ್ಮ ಹೇಳ್ತಾರೆ. ನನಗೇನು ಕಷ್ಟ ಇಲ್ಲಪ್ಪ, ಎಲ್ಲ ಕಷ್ಟನೂ ನಿಮಗೆ ಅಂತ ವೈದೇಹಮ್ಮ ಹೇಳಿದಾಗ, ಕಷ್ಟ ಅನುಭವಿಸೋದು ನನ್ನ ಹಣೆಯಲ್ಲಿ ಬರೆದಿದ್ರೆ ಅದನ್ನು ನೀವು ತಪ್ಪಿಸ್ತೀರಾ ಅಂತ ಆಕೆ ಹೇಳಿದಾಗ, ನಿಮ್ಮ ಹಣೆಯಲ್ಲಿ ಏನೇನು ಬರೆದಿರಲಿಲ್ಲ ಹೇಳಿ ರಂಗಮ್ಮ, ನೂರಾರು ಜನಕ್ಕೆ ವಿಷ ಕೊಟ್ಟು ಸಾಯಿಸ್ಬೇಕು ಅಂತ ನಿಮ್ಮ ಹಣೆಯಲ್ಲಿ ಬರೆದಿತ್ತು, ನೀವು ಸಾಯಿಸಿದ್ರಿ ಅಲ್ವೇ ಅಂತ ವೈದೇಹಮ್ಮ ಕೇಳಿದಾಗ, ನಾನು ವಿಷ ಕೊಟ್ಟು ಸಾಯಿಸಿದ್ನಾ ಅಂತ ರಂಗಮ್ಮ ಹೇಳ್ತಾಳೆ. ಇಲ್ಲ, ಮದ್ದು ಹಾಕಿ ಸಾಯಿಸಿದ್ರಿ, ಅಷ್ಟು ಜನರನ್ನು ಕೊಂದು ಪಾಪ ಕಟ್ಕೊಂಡಿದ್ದೀರಾ, ಆ ಪಾಪಕ್ಕೆ ಏನು ಶಿಕ್ಷೆ ಗೊತ್ತಾ? ಜನ್ಮ ಜನ್ಮಾಂತರದ ನರಕ. ನರಕ ಅನ್ನೋದು ಬೇರೆ ಇಲ್ಲ ರಂಗಮ್ಮ. ನೀವು ಸತ್ತು ಮತ್ತೆ ಮತ್ತೆ ಈ ಭೂಮಿ ಮೇಲೆ ಹುಟ್ಟಿ ಪಡಬಾರದ ಕಷ್ಟವನ್ನು ಪಟ್ಕೊಂಡು ಗೋಳು ಬಾಳು ಮಾಡ್ತೀರಲ್ಲ, ಅದೇ ನರಕ ಅಂದರೆ. ಇನ್ನು ನಿಮ್ಮ ಜೀವನದಲ್ಲಿ ಸುಖ ಅನ್ನೋದು ಕಾಣದ ಕನಸದು ನಿಮಗೆ. ಸದ್ಯ ಗಣಪತಿ ದೇವರ ದಯೆಯಿಂದ ನೀವು ಮಾಡ್ತಿದ್ದ ಪಾಪದ ಕೆಲಸ ಇವತ್ತಿಗೆ ಮುಕ್ತಾಯ.
ಆಗಿದೆ. ಇನ್ಮೇಲಾದರೂ ಮೂಲೆಯಲ್ಲಿ ಮುದುಡ್ಕೊಂಡು ರಾಮಕೃಷ್ಣ ಅಂತ ಹೇಳಿ ಪಾಪ ಕಳ್ಕೊಳ್ಳಿ. ಮಂಗಳಗೌರಿ ಅಂತೆ ಲಕ್ಷಣವಾಗಿರೋ ಸೊಸೆ ಇದ್ದಾಳೆ, ನಿಮ್ಮ ಮನೆ ತುಂಬಿದ್ದಾಳೆ, ಕೈಲಾದ ಮಟ್ಟಿಗೂ ನಿಮ್ಮ ಸೇವೆ ಮಾಡಿಕೊಂಡು ಮನೆ ಕೆಲಸವನ್ನು ನಿಭಾಯಿಸ್ಕೊಂಡು ಹೋಗ್ತಾಳೆ. ಯಾವುದು ಮನಸ್ಸಿಗೆ ಹಚ್ಕೊಳ್ಳದೆ ದೇವರ ಕಡೆ ಮನಸ್ಸು ತಿರುಗಿಸಿ ನೆಮ್ಮದಿಯಾಗಿರಿ ಅಂತ ವೈದೇಹಮ್ಮ ಹೇಳ್ತಾರೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.